ನೀವು ನೋಡ್ತೀರಾ, ಮನುಷ್ಯ ಎಷ್ಟು ಹಳೆಯವನಾಗ್ತಾನೆ, ಜಮೀನಿಗೆ ಆಸೆ ಪಡ್ತಾನೆ. ಹ್ಮ್ ಅವನಿಗೆ ನನ್ನ ವರ್ಚುವಲ್ ಅಸೆಟ್ಸ್ ಅಂತ ಹೇಳಿ ಅವನಿಗೆ ಅರ್ಥನೇ ಆಗುದಿಲ್ಲ. ನೀವು ಯಾರಿಗಾದ್ರೂ ನನ್ನ ಒಂದು ವೆಬ್ಸೈಟ್ ಇದೆ, ಆ ವೆಬ್ಸೈಟ್ನ ವ್ಯಾಲ್ಯೂಯೇಷನ್ ಎಷ್ಟಿದೆ ಹೇಳಿದ್ರೆ ಅವನಿಗೆ ಅರ್ಥ ಆಗುದಿಲ್ಲ. ಅವನು ಹೇಳ್ತಾನೆ, ಜಮೀನ್ ತೋರಿಸು, ಜಮೀನು. ಕಾರ್ಡ್ನಲ್ಲಿ ವರ್ಚುವಲ್ ಅಸೆಟ್ಸ್ ನಡೀತಾ ಇರ್ಲಿಲ್ಲ. ಕಾರ್ಡ್ನಲ್ಲಿ ಏನ್ ನಡೀತಾ ಇತ್ತು? ಜಮೀನ್ ಮಾತ್ರ ನಡೀತಿತ್ತು. ಭೂಧನ, ಪಶುಧನ, ಸ್ತ್ರೀಧನ. ಎಷ್ಟು ಜಮೀನಿದೆ, ಎಷ್ಟು ಪ್ರಾಣಿಗಳಿವೆ ಮತ್ತು ಎಷ್ಟು ಸ್ತ್ರೀಯರಿದ್ದಾರೆ, ಇದರಿಂದ ಗೊತ್ತಾಗುತ್ತೆ ಎಷ್ಟು ಶ್ರೀಮಂತರು ನೀವು. ಯಾರಿಗಾದ್ರೂ ದಾನ ಮಾಡಿದ್ರು ಇದನ್ನೇ ದಾನ ಮಾಡ್ತಿದ್ರು. ಏನು? ಭೂದಾನ, ಗೋದಾನ ಅಥವಾ ಕನ್ಯಾದಾನ. ಯಾಕೆಂದ್ರೆ ಇದೇ ದಾನ ಮಾಡಲು ಯೋಗ್ಯವಾದದ್ದು, ಕೊಟ್ಬಿಡಿ. ಇವುಗಳ ಮೌಲ್ಯ ಇತ್ತು. ಆರ್ಥಿಕ ವ್ಯವಸ್ಥೆಯಲ್ಲಿ ಈ ಮೂರು ವಿಷಯಗಳಿತ್ತು. ಜಮೀನು, ಅದರಲ್ಲಿ ನೀವು ಬೀಜ ಹಾಕಿದ್ರೆ ಬೆಳೆ ಬೆಳೀತಿತ್ತು. ಪಶುಗಳು, ಅವು ಕೃಷಿ ಕೆಲಸಕ್ಕೆ ಬರ್ತಿದ್ವು. ಕೃಷಿಗೆ ಬರ್ದಿದ್ರು ಅವುಗಳನ್ನು ಹಿಡಿದು ಹಾಲು ತೆಗಿತಿದ್ರು, ಮಾಂಸ ತೆಗಿತಿದ್ರು, ಚರ್ಮ ತೆಗಿತಿದ್ರು, ಮತ್ತೆ ಸವಾರಿ ಮಾಡ್ತಿದ್ರು. ಮತ್ತೆ ಕನ್ಯೆಯರು, ಅವರದ್ದು ಇದೇ ಆಗಿತ್ತು. ಹೇಗೆ ಭೂಮಿಯಲ್ಲಿ ಬೀಜ ಹಾಕಿದ್ರೆ ಅವುಗಳಲ್ಲಿ ಬೆಳೆ ಆಗುವಂತೆ ಕನ್ಯೆಯರಿಂದಲೂ ಸಂತಾನವಾಗುತ್ತದೆ. ಈಗಲೂ ನಮ್ದು ಅದೇ ಮಾನಸಿಕತೆ. ಎಷ್ಟು ಹಿಂದುಳಿದ ಮಾನಸಿಕತೆ ಇರುತ್ತೆ ಅಷ್ಟು ಕಾಡಿಗೆ ಹತ್ತಿರವಿರುತ್ತೆ.